Hi friends, welcome back to Maitri's Cooking and Creations. ಇವಾಗ ನೋಡಿ, ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ನನ್ನ ಹತ್ರನೂ ಮಾವಿನಕಾಯಿ ಇದೆ. ಈ ಮಾವಿನಕಾಯಿನ ಉಪಯೋಗಿಸಿ ಒಂದು ರುಚಿಕರವಾದಂತಹ ಸುಲಭವಾಗಿ ಮಾಡುವಂತಹ ಚಟ್ನಿ ಇದನ್ನು ಮಾಡೋದು ಹೇಗೆ ಅಂತ ನಿಮಗೆ ನಾನು ಹೇಳ್ತೀನಿ ಫ್ರೆಂಡ್ಸ್. ಇದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನಲ್ಲಿ ಜಾಸ್ತಿ ಮಾಡ್ತಾರೆ. ಆ ಕಡೆ ಎಲ್ಲ ಈ ಚಟ್ನಿಯನ್ನು ಮದುವೆ ಮುಂಜಿ ಈ ಥರ ಕಾರ್ಯಗಳಲ್ಲೆಲ್ಲ ಮಾಡೇ ಮಾಡ್ತಾರೆ. ಹಾಗೆ ನಾರ್ಮಲ್ ಆಗಿ ಬೇಕಾದಾಗೆಲ್ಲ ಮನೆಯಲ್ಲಿ ಮಾಡಿಕೊಂಡು ತಿಂತಾರೆ. ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಹಾಗೆ ನೀವು ದೋಸೆ ಚಪಾತಿ ಜೊತೆಗೂ ಈ ಚಟ್ನಿಯನ್ನು ಹಾಕ್ಕೊಂಡು ತಿನ್ಬೋದು. ಆ ಕಡೆ ಎಲ್ಲ ಈ ಚಟ್ನಿಗೆ ಹೇಳೋದು ಕೆಂಪಿಗೊಜ್ಜು ಅಂತ. ಕೆಂಪಿಗೊಜ್ಜು ಅಂತಾನೆ ಹೆಸರು ಇದಕ್ಕೆ. ಮಾವಿನಕಾಯಿ ಕೆಂಪಿಗೊಜ್ಜು ಅಂತ ಹೇಳ್ತಾರೆ. ನಾವೆಲ್ಲ ನಾರ್ಮಲ್ ಆಗಿ ಮಾವಿನಕಾಯಿ ಚಟ್ನಿ ಅಂತ ಕೂಡ ಹೇಳ್ಬೋದು. ಇದರಲ್ಲಿ ಸ್ವಲ್ಪ ಸಿಹಿ ಇರುತ್ತೆ, ಖಾರ ಹುಳಿ ಎಲ್ಲನೂ ಮಿಕ್ಸ್ ಹಾಕೊಂಡಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿರುವಂತಹ ಟೇಸ್ಟ್ ಇರುವಂತಹ ಚಟ್ನಿ ಇದು. ಇದನ್ನು ಇವಾಗ ಮಾಡೋಣ ಅಲ್ವಾ? ಫಸ್ಟ್ ಮಾವಿನಕಾಯಿ ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ಇಷ್ಟೊಂದು ಮಾವಿನಕಾಯಿ ಬೇಡ, ತುಂಬ ಹುಳಿ ಇದ್ರೆ ಒಂದೇ ಮಾವಿನಕಾಯಿ ಸಾಕು, ಇಲ್ಲಾಂದ್ರೆ ಎರಡು ಮಾವಿನಕಾಯಿ ಸಾಕಾಗತ್ತೆ. ನಾಲ್ಕು ಮಂದಿ ಮಾಡುವಂತಹ, ನಾಲ್ಕು ಮಂದಿ ಬೇಕಾಗುವಷ್ಟು ಮಾಡುವಂತಹ ಕ್ವಾಂಟಿಟಿಯನ್ನು ನಾನು ಇವತ್ತು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಮೊದಲಿಗೆ ತೆಂಗಿನಕಾಯಿ ತುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಮಾವಿನಕಾಯಿ ಕೂಡ ಸಿಪ್ಪೆಯನ್ನು ತೆಗೆದು ಒಳಗಿನ ಬೀಜವನ್ನು ತೆಗೆದು ಕಟ್ ಮಾಡ್ಕೊಳ್ತೀನಿ. ನೀವು ಎಷ್ಟು ಅಳತೆನಲ್ಲಿ ಮಾಡ್ತೀರೋ ಆ ಅಳತೆಯಲ್ಲಿ ನೀವು ತೆಂಗಿನಕಾಯಿ ಮತ್ತು ಮಾವಿನಕಾಯಿನ ತೊಗೊಳ್ಳಿ. ಹಾಗೆ ನಾನಿಲ್ಲಿ ಮಧ್ಯಾಹ್ನ ಅಡುಗೆಗೂ ಕೂಡ ತಂಬಳಿಯನ್ನು ಮಾಡೋದಕ್ಕೆ ಅಂತ ಎಲ್ಲ ಸೊಪ್ಪುಗಳನ್ನು ಸೇರಿಸಿ ಹುರ್ಕೊಳ್ತಾ ಇದ್ದೀನಿ. ನನ್ನ ಟೆರೇಸ್ನಲ್ಲೇ ಆಗಿರುವಂತಹ ಸೊಪ್ಪುಗಳನ್ನು ಯೂಸ್ ಮಾಡಿ ನಾನು ತಂಬಳಿಯನ್ನು ಮಾಡ್ತೀನಿ. ಇವಾಗಂತೂ ಬೇಸಿಗೆ ಅಲ್ವಾ, ದಿನಾಲೂ ತಂಬಳಿ ಬೇಕು ಅಂತ ಅನಿಸುತ್ತೆ ನಮಗೆ. ಅದಕ್ಕೋಸ್ಕರ ಈ ತಂಬಳಿ ತರಹ ಏನಾದ್ರು ಮಾಡಿ ತಂಪು ತಂಪಾಗಿ ಊಟ ಮಾಡಿದರೆ ಇಷ್ಟ ಆಗುತ್ತೆ. ಇವಾಗ ನಾನು ತಂಬಳಿಯನ್ನು ಕೂಡ ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಹಾಕಿ ಈ ಸೊಪ್ಪುಗಳನ್ನು, ಹುರಿದಿರುವಂಥ ಸೊಪ್ಪುಗಳನ್ನು ಹಾಕಿ ನಾನು ರುಬ್ಕೊಳ್ತೀನಿ. ಹಾಗೆ ಈ ಮಾವಿನಕಾಯಿ ಚಟ್ನಿ ಹೇಳಿದೆ ಅಲ್ವ ನಾನು, ಇದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನಲ್ಲಿ ತುಂಬ ಮಾಡ್ತಾರೆ. ನಾನು ನಮ್ಮ ಅತ್ತೆಯಿಂದ ಕಲಿತಂತಹ ರೆಸಿಪಿ ಇದು. ಇವಾಗ ನಾನು ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಬಾಣಲೆಗೆ ಹಾಕ್ಕೊಂಡು ಒಂದು ಮುಕ್ಕಾಲು ಚಮಚದಷ್ಟು ಧನಿಯಾವನ್ನು ಹಾಕ್ಕೊಂಡೆ. ಇದರಲ್ಲಿ ಸ್ವಲ್ಪ ಧನಿಯಾ ಫ್ಲೇವರನ್ನು ಇರುತ್ತೆ. ಕೆಲವೊಬ್ಬರೆಲ್ಲ ಲವಂಗ ಕೂಡ ಹಾಕ್ತಾರೆ, ನಾನು ಲವಂಗ ಹಾಕಲ್ಲ. ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದು ಐದಾರು ಬ್ಯಾಡಗಿ ಮೆಣಸನ್ನು ಹಾಕಿದ್ದೀನಿ. ಹಾಗೆಯೇ ಇದು ಹುರಿತಾ ಇದ್ದಾಗೇ ಸ್ವಲ್ಪ ಇಂಗನ್ನು ಕೂಡ ಹಾಕಬೇಕು. ಇಂಗಿನ ಫ್ಲೇವರು ಕೂಡ ಇದಕ್ಕೆ ಚೆನ್ನಾಗಿರಬೇಕು. ನಂತರ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಇವಿಷ್ಟು ಹುರಿದ ನಂತರ ನಾವು ಹಸಿ ತೆಂಗಿನಕಾಯಿ ತುರಿಯನ್ನು ಮತ್ತು ಮಾವಿನಕಾಯಿ ಹೋಳುಗಳನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಇವಿಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ತಾರೆ. ಇದೇ ಇದರ ವಿಶೇಷತೆ, ಬೆಲ್ಲವನ್ನು ಕೂಡ ಹಾಕೋದು. ಇದು ನಾನು ಹೇಳಿದೆ ಅಲ್ವಾ ಆಗಲೇ, ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನಲ್ಲಿ ಮದುವೆ, ಮುಂಜಿ ಈ ಥರ ಅಥವಾ ಯಾವುದೇ ವಿಶೇಷ ಕಾರ್ಯಕ್ರಮಗಳಿದ್ರೂ ಕೂಡ ಈ ಮಾವಿನಕಾಯಿ ಗೊಜ್ಜನ್ನು ಮಾಡೇ ಮಾಡ್ತಾರೆ. ಕೆಂಪಿ ಗೊಜ್ಜು ಅಂತ ಹೇಳ್ಕೊಂಡೆ ಬಡಿಸ್ತಾರೆ ಊಟಕ್ಕೆಲ್ಲ. ಹಾಗೆಯೇ ಬೇಸಿಗೆಯಲ್ಲಿ ಎಲ್ಲರ ಮನೆಯಲ್ಲೂ ಇದನ್ನು ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ಅನ್ನದ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮೇಲಿಂದ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಈ ಮಾವಿನಕಾಯಿಯ ಕೆಂಪಿ ಗೊಜ್ಜು ಅಂತ ಹೇಳುವಂತಹ ಅಡುಗೆ ರೆಡಿ ಆಯಿತು. ನೋಡಿ, ತುಂಬ ನುಣ್ಣಗೆ ರುಬ್ಬಬಾರ್ದು, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ನಂತರ ಇದಕ್ಕೆ ಒಂದು ಇಂಗು, ಸಾಸಿವೆ ಮತ್ತು ಕರಿಬೇವನ್ನು ಹಾಕಿ ಕೊಬ್ಬರಿ ಎಣ್ಣೆಯಲ್ಲೇ ಒಗ್ಗರಣೆಯನ್ನು ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಕೂಡ ಖಂಡಿತ ಮಾಡಿ ನೋಡಿ.
ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುವಂಥ ಈ ಚಟ್ನಿ ರೆಡಿ ಆಯಿತು ಅಂತ ನೀವೇನೇ ನೋಡ್ಬೋದು. ಮೇಲ್ಗಡೆಯಿಂದ ಒಂದು ಒಗ್ಗರಣೆ ಹಾಕಿದ್ದೀನಿ. ತುಂಬ ಒಗ್ಗರಣೆಯ ಪರಿಮಳ ಕೂಡ ಬರ್ತಾ ಇದೆ. ಬಾಯಲ್ಲಿ ನನಗೆ ನೀರು ಬರ್ತಾ ಇದೆ ಈ ಚಟ್ನಿಯನ್ನು ನೋಡಿಕೊಂಡು. ನೀವು ಕೂಡ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಹೇಳಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.